ವಸ್ತುಗಳನ್ನ ಕಳೆದುಕೊಳ್ಳಬೇಡಿ ಭಕ್ತ ಮಹಾಶಯರೇ. ಜೋಬುಗಳಲ್ಲಿರ್ತಾರೆ, ಕರಗಳಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ನಿಮ್ಮನ್ನ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ದೀಪಾವಳಿ ಸಮಯದಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ವಿಶೇಷವಾದಂತಹ ಜಾತ್ರಾ ಮಹೋತ್ಸವ ನಡೀತೆ. ಅದನ್ನ ದೀಪಾವಳಿ ಅಮಾವಾಸ್ಯೆ ಜಾತ್ರಾ ಮಹೋತ್ಸವ ಅಂತ ಕೂಡ ಕರೀತಾರೆ. ಈ ಒಂದು ಜಾತ್ರೆ ಅಕ್ಟೋಬರ್ 18ರಿಂದ ಅಕ್ಟೋಬರ್ 22ರವರೆಗೆ ನಡೀತೆ. ಅಂದ್ರೆ ಬುಧವಾರ ಅಕ್ಟೋಬರ್ 22 ರಥೋತ್ಸವ ನಡೆಯುತ್ತೆ. ಈ ಒಂದು ರಥೋತ್ಸವಕ್ಕೆ ಹಾಗೆ ಅಮಾವಾಸ್ಯೆ ಪೂಜೆಗೆ ದೂರದ ಊರುಗಳಿಂದ, ನೆರೆ ರಾಜ್ಯಗಳಿಂದ ಭಕ್ತಾದಿಗಳ ಸಂಖ್ಯೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಏನು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟ ಏನಿದೆ, ಸೊ ಬೆಟ್ಟದ ಸುತ್ತಮುತ್ತ ಇರತಕ್ಕಂಥ ಏನು ರಸ್ತೆಗಳು ಸಂಪೂರ್ಣವಾಗಿ ದೀಪಾಲಂಕಾರಗಳಿಂದ ವಿಜೃಂಭಣೆಯಿಂದ ವಿಜೃಂಭಿಸ್ತಾ ಇದೆ. ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ಮಲೆ ಮಹದೇಶ್ವರ ಸ್ವಾಮಿ ಅಭಿವೃದ್ಧಿ ಪ್ರಾಧಿಕಾರ ಏನಿದೆ, ಆ ಒಂದು ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಇಷ್ಟೆಲ್ಲ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊಂಡಿರ್ತಾರೆ. ಹಾಗೆ ಏನು ನೀವು ನೋಡ್ತಾ ಇದ್ದೀರಾ ಒಂದು ರಸ್ತೆ ಏನಿದೆ, ಸೊ ಒಂದು ರಸ್ತೆ ಪಕ್ಕದಲ್ಲೇ ಮಲೆ ಮಹದೇಶ್ವರ ಸ್ವಾಮಿ ಅಭಿವೃದ್ಧಿ ಪ್ರಾಧಿಕಾರ ಇದೆ. ನಿಮ್ಗೇನಾದ್ರೂ ಯಾವುದೇ ರೀತಿ ಪ್ರಶ್ನೆ ಇದ್ರೆ ನೀವು ಈ ಒಂದು ಪ್ರಾಧಿಕಾರವನ್ನ ನೀವು ಕೇಳ್ಬೋದು. ಹಾಗೆ ಒಂದು ಪ್ರಾಧಿಕಾರದ ನಂಬರ್ ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಯಾಕಂದ್ರೆ ಪ್ರಾಧಿಕಾರದ ವತಿಯಿಂದ ಹಲವಾರು ಕುಂದುಕೊರತೆಗಳು ಏನಿರುತ್ತೆ, ಸಾರ್ವಜನಿಕರ ಕುಂದುಕೊರತೆಗಳನ್ನ ಕೂಡ ಅವ್ರು ಕೇಳ್ತಾರೆ. ಹಾಗೆ ಒಂದಷ್ಟು ಏನು ಸಮಸ್ಯೆಗಳು ಕೂಡ ನಾವು ಹೋದಂತ ಸಂದರ್ಭದಲ್ಲಿ ಇತ್ತು, ಅದನ್ನು ಕೂಡ ನಾನು ಹೈಲೈಟ್ ಮಾಡ್ತೀನಿ. ಯಾಕಂದ್ರೆ ಅಷ್ಟೆಲ್ಲ ವ್ಯವಸ್ಥೆ ಮಾಡಿದ್ರು ಅಲ್ಲೋ ಇಲ್ಲೋ ಒಂದಷ್ಟು ಲೋಪದೋಷಗಳು ಕಂಡು ಬರುತ್ತೆ. ಸೊ ಅದನ್ನ ಹೈಲೈಟ್ ಮಾಡ್ಬೇಕಾಗಿರೋದು ನಮ್ಮ ಒಂದು ಮಾಧ್ಯಮದವರ ಕರ್ತವ್ಯ. ಇನ್ನು ನೀವು ಏನ್ ನೋಡ್ತಾ ಇದ್ದೀರಾ, ರಾಜಗೋಪುರ ಏನಿದೆ, ಆ ಒಂದು ರಾಜಗೋಪುರದ ಎದುರುಗಡೆ ಇರ್ತಕ್ಕಂಥ ಈ ಒಂದು ರಸ್ತೆ ಕೂಡ ದೀಪಾಲಂಕಾರಗಳಿಂದ ವಿಜೃಂಭಣೆಯಿಂದ ವಿಜೃಂಭಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ನನ್ನ ಒಂದು ಬಲಭಾಗಕ್ಕೆ ಏನು ಒಂದು ಕಲ್ಯಾಣಿ ಇದೆ, ಸೊ ಈ ಒಂದು ಕಲ್ಯಾಣಿ ಮತ್ತೆ ಮತ್ತೊಂದು ಕಲ್ಯಾಣಿ ಇದೆ. ಸೊ ಈ ಒಂದು ಕಲ್ಯಾಣಿಗಳಲ್ಲಿ ತೆಪ್ಪೋತ್ಸವ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರೆ. ಸೊ ಈ ಒಂದು ಕಲ್ಯಾಣಿ ಏನಿದೆ, ಕಲ್ಯಾಣಿ ಪಕ್ಕ ಒಂದು ತೋಟ ಇದೆ. ಆ ಒಂದು ತೋಟದಲ್ಲಿ ಇರ್ತಕ್ಕಂಥ ಬಾವಿಯಲ್ಲಿ ಸ್ವಾಮಿಗೆ ಮಜ್ಜನದ ನೀರನ್ನ ತೆಗೆದುಕೊಂಡು ಹೋಗೋದು ಒಂದು ವಾಡಿಕೆ ಇದೆ. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಏನೋ ಒಂದು ಕಲ್ಯಾಣಿ ಇರ್ಬೋದು. ಕಲ್ಯಾಣಿ ಸುತ್ತ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ರಾತ್ರಿ ಸಮಯದಲ್ಲಿ ಯಾರನ್ನೂ ಒಳಗಡೆ ಬಿಡಲ್ಲ, ಬ್ಯಾರಿಕೇಡ್ ಹಾಕಿ ಎಲ್ಲರನ್ನ ಕೂಡ ಸುರಕ್ಷಿತವಾಗಿ ಕಾಪಾಡ್ಕೊಂಡು ಬಂದಿರ್ತಾರೆ. ಇನ್ನು ನಾ ಹಿಂದೆ ಹೇಳಿದಂತೆ ಏನು ದೇವಸ್ಥಾನದ ಎದುರುಗಡೆ ಅಂದ್ರೆ ರಾಜಗೋಪುರದ ಎದುರುಗಡೆ ಇರ್ತಕ್ಕಂಥ ರಸ್ತೆಯು ಸಹ ತುಂಬಾ ವಿಜೃಂಭಣೆಯಿಂದ ವಿಜೃಂಭಿಸ್ತಾ ಇತ್ತು. ಇನ್ನು ರಸ್ತೆ ಅಕ್ಕಪಕ್ಕ ಏನಿದೆ, ಸೊ ಅಲ್ಲಿ ಶಾಮಿಯಾನನ್ನ ಹಾಕಿರ್ತಾರೆ. ಯಾಕಂದ್ರೆ ದೂರದ ಊರಿಂದ ಬಂದಿರತಕ್ಕಂಥ ಭಕ್ತಾದಿಗಳೆಲ್ಲರಿಗೂ ಸಹ ಒಂದು ವಸತಿ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಆಗದೇ ಇರುವಂತ ಸಂದರ್ಭದಲ್ಲಿ ಈ ರೀತಿ ಒಂದು ಶಾಮಿಯಾನ ಹಾಕಿದ್ರೆ ತಾತ್ಕಾಲಿಕವಾಗಿ ಒಂದು ಭಕ್ತಾದಿಗಳಿಗೆ ಒಂದು ವಸತಿ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರ್ತಾರೆ. ಇನ್ನುಳಿದಂತೆ ರಂಗಮಂಟಪ ಏನಿದೆ, ಆ ಒಂದು ರಂಗಮಂಟಪದಲ್ಲೂ ಸಹ ತಾತ್ಕಾಲಿಕವಾಗಿ ಭಕ್ತಾದಿಗಳು ವಸತಿ ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರೆ. ಅಂದ್ರೆ ಅವರೇ ಮಾಡ್ಕೊಂಡಿರ್ತಾರೆ. ಪ್ರಾಧಿಕಾರದವರು ಯಾವುದೇ ರೀತಿಯ ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಎಲ್ರಿಗೂ ಕೂಡ ಒಂದು ನೆರಳು ಸೂರು ಅನ್ನೋದು ಇರ್ಬೇಕಾಗತ್ತೆ. ಸೊ ಹಾಗಾಗಿ ಸುಮ್ನೆ ಆಗ್ಬಿಡ್ತಾರೆ. ಇನ್ನು ಏನೋ ಒಂದು ರಂಗಮಂಟಪ ಇದೆ, ಆ ಒಂದು ರಂಗಮಂಟಪದಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಈ ಒಂದು ಸಮಯದಲ್ಲಿ ಕೈಗೊಳ್ತಾರೆ. ಇನ್ನು ರಾತ್ರಿ ಸಮಯ ಆಗಿದೆ. ರಾತ್ರಿ ಸಮಯ ಅಂದ್ರೆ ಸಂಜೆಯ ಸಮಯ ಆಗಿರೋದ್ರಿಂದ ನಿಮ್ಗೆಲ್ಲ ಗೊತ್ತಿರ್ಬೋದು, ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋದಂತವ್ರು ಈ ಒಂದು ದೃಶ್ಯವನ್ನ ಕಣ್ತುಂಬಿಕೊಳ್ಬೇಕು ಅಂತ ಅಂದ್ಬಿಟ್ಟು ಜಾತಕ ಪಕ್ಷಿ ತರ ಕಾಯ್ತಾ ಇರ್ತಾರೆ. ಅದೇನಪ್ಪಾ ಅಂತಂದ್ರೆ ಸಂಜೆ 7 ಗಂಟೆಯ ನಂತರ ಏನು ಚಿನ್ನದ ತೇರು ಅಂತ ನಾವೇನ್ ಹೇಳ್ತೀವಿ, ಬಂಗಾರದ ರಥೋತ್ಸವ. ಸೊ ಈ ಒಂದು ರಥೋತ್ಸವನ್ನ ಮಾಡಿಸ್ಲಿಕ್ಕೋಸ್ಕರ ಭಕ್ತಾದಿಗಳು ಹಲವಾರು ಜನ ಕಾಯ್ತಾ ಇದ್ರು. ಈ ಒಂದು ಸೇವೆನ ಮಾಡಿಸ್ಬೇಕು ಅಂತಂದ್ರೆ ನೀವು 3001 ರೂಪಾಯಿನ ಕೊಡ್ಬೇಕಾಗತ್ತೆ. ಅಂದ್ರೆ ಸೇವಾ ಶುಲ್ಕವಾಗಿ ಕೊಡ್ಬೇಕಾಗತ್ತೆ. 3001 ರೂಪಾಯಿನ ನೀವು ಕೊಟ್ರೆ ಒಂದು ತಾಮ್ರದ ಕಳಶ ಕೊಡ್ತಾರೆ, ಹಾಗೆ ಲಡ್ಡು ಪ್ರಸಾದವನ್ನ ಕೊಡ್ತಾರೆ, ತೆಂಗಿನಕಾಯಿ ಪ್ರಸಾದವನ್ನ ಕೊಡ್ತಾರೆ. ಅದೇ ರೀತಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಏನೋ ಒಂದು ದೇವಸ್ಥಾನದ ಎಡಭಾಗಕ್ಕೆ, ಅಂದ್ರೆ ಆ ಸ್ವಾಮಿಯ ದೇವಸ್ಥಾನ ಏನಿದೆ ಅದರ ಒಂದು ಎಡಭಾಗಕ್ಕೆ ಒಂದು ಚಿನ್ನದ ತೇರನ್ನ ನಿಲ್ಸಿರುವಂತಹ ಜಾಗದಲ್ಲಿ ಸೊ ಈ ರೀತಿ ಭಕ್ತಾದಿಗಳೆಲ್ಲರೂ ಸಹ ಕಾಯ್ತಾ ಇರ್ತಾರೆ. ಯಾಕಂದ್ರೆ ತೇರು ಹೋಗ್ಬೇಕಾದ್ರೆ ತೇರಿನ ಮುಂದೆ ಕಳಶವನ್ನ ಹೊತ್ಕೊಂಡು ಕುಟುಂಬದವರು ಹೋಗ್ತಾರೆ. ಇವನ್ ನಾವು ಕೂಡ ನಮ್ಮ ಮನೆ ದೇವರು ಮಹದೇಶ್ವರ ಆಗಿರೋದ್ರಿಂದ ನಾವು ಕೂಡ ಸುಮಾರು ಬಾರಿ ಈ ಒಂದು ಬಂಗಾರದ ರಥೋತ್ಸವನ ಸೇವೆಯನ್ನ ನಾವು ಕೂಡ ಮಾಡಿಸಿರ್ತೀವಿ. ಸೊ ಇಲ್ಲಿ ನಾನ್ ನಿಮ್ಗೆ ಏನ್ ತೋರ್ಸ್ಲಿಕ್ಕೆ ಮತ್ತೆ ಏನ್ ಮಾಹಿತಿಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಎಲ್ಲ ಒಂದಷ್ಟು ಮಾಹಿತಿಗಳು, ಅಂದ್ರೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೊಂದು ಮಾಹಿತಿಗಳನ್ನ ನಾನು ಇಲ್ಲಿ ಕೊಡ್ತೀನಿ. ಸದ್ಯಕ್ಕೆ ಏನು ಬಂಗಾರದ ರಥೋತ್ಸವಕ್ಕಾಗಿ ಆ ಒಂದು ದೃಶ್ಯವನ್ನ ಕಣ್ತುಂಬಿಕೊಳ್ಳಲು ಸಾವಿರಾರು ಜನ ಭಕ್ತಾದಿಗಳು ದೇವಸ್ಥಾನದ ಮುಂದ್ಗಡೆ, ಅಂದ್ರೆ ಏನೋ ಒಂದು ರಥೋತ್ಸವ ತರ್ತಾರೆ, ಅದರ ಮುಂಭಾಗದಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಇನ್ನು ಈ ಒಂದು ರಥೋತ್ಸವ ಏನಿದೆ ಸಂಜೆ ಸಮಯ ಅಂದ್ರೆ 7 ಗಂಟೆ ಸಮಯಕ್ಕೆ ಶುರುವಾಗುತ್ತೆ. ಸೊ ಈ ಒಂದು ಶುರುವಾದಂತ ಅಂದ್ರೆ ಪದೇ ಪದೇ ಏನು ಮಾಡೋದಿಲ್ಲ, ಒಮ್ಮೆಲೆ ಮಾತ್ರ ಈ ಒಂದು ರಥೋತ್ಸವ, ಅದು ಸಂಜೆ 7 ಗಂಟೆಯ ನಂತರ ಪುನಃ ಯಾವುದೇ ರೀತಿ ಇರೋದಿಲ್ಲ. ಇನ್ನು ಮಾರನೇ ದಿನಕ್ಕೋಸ್ಕರ ನೀವು ಕಾಯ್ಬೇಕಾಗತ್ತೆ. ಇನ್ನು ಬೆಳ್ಳಿ ರಥೋತ್ಸವ ಬಂದ್ಬಿಟ್ಟು ಬೆಳಗಿನ ಜಾವದಲ್ಲಿ ನಡೆಸ್ತಾರೆ. ಸೊ ಆ ಒಂದು ಡೀಟೇಲ್ಸ್ ಕೂಡ ನಾನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ. ಸೊ ವಿಶೇಷ ದಿನಗಳಲ್ಲಿ ಏನು ಅಭಿಷೇಕ ಇರ್ಬೋದು ಮತ್ತೆ ಇತರ ಸೇವೆಗಳಿರ್ಬೋದು, ಆ ಒಂದು ಸೇವೆಗಳ ವಿವರವನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ. ಮತ್ತಷ್ಟು ಮಾಹಿತಿಗಳು ನಿಮ್ಗೆ ಏನಾದ್ರೂ ಬೇಕು ಅಂತಂದ್ರೆ ಖಂಡಿತ ನೀವು ಏನು ಮಲೆ ಮಹದೇಶ್ವರ ಸ್ವಾಮಿ ಅಭಿವೃದ್ಧಿ ಪ್ರಾಧಿಕಾರದ ನಂಬರ್ ಇದೆ, ಈ ಒಂದು ನಂಬರ್ 24/7 ಇರುತ್ತೆ. ಸೊ ಅಲ್ಲಿ ಒಂದು ಮಾಹಿತಿಯನ್ನ ತಿಳ್ಕೊಬಹುದು. ಸದ್ಯಕ್ಕೆ ನಿಮಗೋಸ್ಕರ ಆ ಬಂಗಾರದ ತೇರು, ಬಂಗಾರದ ರಥೋತ್ಸವ ಬರ್ತಾ ಇದೆ. ಎಲ್ರೂ ಕೂಡ ಕಾಯ್ತಾ ಇದ್ದಾರೆ, ಇವನ್ ನಾನು ಕೂಡ ಕಾಯ್ತಾ ಇದ್ದೀನಿ. ಹಾಗಿದ್ರೆ ಯಾಕ್ ತಡ, ಬನ್ನಿ ವೀಕ್ಷಕರೇ, ಆ ಒಂದು ರಥೋತ್ಸವ ನೋಡೋಣ.
ಜೋಪಾನ ಭಕ್ತ ಮಾಡ್ತಾರೆ. ನಿಮ್ಮ ಭಕ್ತಿ, ನಿಮ್ಮ ಮೊಬೈಲ್ ಆಂಬುಲೆನ್ಸ್ ಅನುಸಾರವಾಗಿ ಜೋಪಾನವಾಗಿ ಕಾಯ್ದುಕೊಂಡು ಹೋಗಬೇಕು. ಯಾವುದೇ ಕೊಡಬಾರದಂತಹ ವಸ್ತುಗಳಲ್ಲಿ ಹೋದರೆ ನಿಮ್ಮ ಆಭರಣ ಆಂಬುಲೆನ್ಸ್ ಪರ್ಸು ಮೊಬೈಲ್ ಕಳೆದುಕೊಂಡ್ರೆ 10 ನಿಮಿಷದಲ್ಲಿ ವಾಪಸ್ ಸಿಗುವುದಿಲ್ಲ. ಜೋಪಾನ, ಎಚ್ಚರ, ಎಚ್ಚರ, ಎಚ್ಚರ.
ಇನ್ನು ಈ ಒಂದು ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಸಹ ದೇವರ ಮುಂದೆ ಹಾಗೆ ರಥೋತ್ಸವದ ಮುಂದೆ ಕುಣಿಯುವಂಥದ್ದು ಸರ್ವೇ ಸಾಮಾನ್ಯ. ಹಾಗೆ ದೇವಸ್ಥಾನದ ಮುಂಭಾಗದಲ್ಲಿ ಈ ರೀತಿ ತೇರಿನ ಮೇಲೆ ಎಸ್ತಕ್ಕಂಥ ದವಸ ಧಾನ್ಯಗಳೇ ಇರ್ಬೋದು, ನಾಣ್ಯಗಳನ್ನೇ ಇರ್ಬೋದು, ಎಲ್ಲರೂ ಕೂಡ ಕಲೆಕ್ಟ್ ಮಾಡ್ಕೊಳ್ತಾ ಇದ್ರು. ಕಲೆಕ್ಟ್ ಮಾಡ್ಕೊಂಡಂತ ನಾಣ್ಯನೇ ಇರ್ಬೋದು, ದವಸ ಧಾನ್ಯಗಳನ್ನೇ ಇರ್ಬೋದು, ಅವರ ಒಂದು ಮನೆಯಲ್ಲಿ ಇಟ್ಕೋತಾರೆ. ಒಂದಷ್ಟು ಜನ ಆ ದವಸವನ್ನ ಅಲ್ಲೇ ಸೇವಿಸ್ತಾರೆ. ಯಾಕಂತಂದ್ರೆ ಅದು ಒಂದು ಪ್ರತೀತಿ ಇದೆ, ಅಂದ್ರೆ ಹಿಂದಿನ ಕಾಲದಿಂದಲೂ ನಡೆದು ಬಂದಿರತಕ್ಕಂಥ ಪ್ರತೀತಿ. ಮತ್ತೊಂದು ಪ್ರತೀತಿ ಏನಪ್ಪಾ ಅಂತಂದ್ರೆ ಈ ರೀತಿ ಪಂಜಿನ ಸೇವೆ ಮಾಡೋದು. ದೇವಸ್ಥಾನದ ಆವರಣ ಏನಿದೆ ಸುತ್ತಲೂ ಸಹ ಪಂಜಿನ ಸೇವೆಯನ್ನ ಮಾಡ್ತಾರೆ. ಇನ್ನು ಗೇಟ್ ನಂಬರ್ 2 ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ವಿಶೇಷವಾದಂತ ವ್ಯವಸ್ಥೆ ಅಂದ್ರೆ ಪ್ರವೇಶವನ್ನ ಪಡೆಯಲು ವ್ಯವಸ್ಥೆಯನ್ನ ಮಾಡಲಾಗಿರುತ್ತೆ. ಒಬ್ಬರಿಗೆ 250 ರೂಪಾಯಿ ಟಿಕೆಟ್ ಇರುತ್ತೆ. ಮತ್ತೆ ನೇರವಾಗಿ ನೀವು ಪ್ರವೇಶವನ್ನ ಪಡಿಬೇಕು ಅಂತಂದ್ರೆ 500 ರೂಪಾಯಿನ ಕೊಡ್ಬೇಕಾಗತ್ತೆ. ಸೊ 500 ರೂಪಾಯಿ ಕೊಟ್ಟರೆ ನಿಮ್ಗೆ ನೇರವಾಗಿ ಪ್ರವೇಶವನ್ನ ಮಾಡ್ಬೋದು ದೇವಸ್ಥಾನದ ಒಳಗಡೆ. ಇನ್ನುಳಿದಂತೆ ಏನು ದೇವಸ್ಥಾನದ ಬಲಭಾಗದಲ್ಲಿ ಇರ್ತಕ್ಕಂಥ ಹಿಂದೆ ಅಂದ್ರೆ ಏನು ನಾವೊಂದು ಅನ್ನದಾಸೋಹದ ಕಡೆ ಹೋಗ್ತೀವೋ ಅಲ್ಲಿ ಇರ್ತಕ್ಕಂಥ ಮತ್ತೊಂದು ಬದಿಯಲ್ಲಿ ಇರ್ತಕ್ಕಂಥ ಆಲಂಬಾಡಿ ಬಸವೇಶ್ವರ ಸ್ವಾಮಿ ಸನ್ನಿಧಿ ನೀವು ನೋಡಿರ್ಬೋದು. ದೇವಸ್ಥಾನಕ್ಕೆ ಇಲ್ಲೇ ಯಾವುದೇ ಒಂದು ಶಿವನ ದೇವಸ್ಥಾನಕ್ಕೆ ಹೋದ್ರೆ ನಂದಿ ಇದೆ ಕಳೆ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಆಲಂಬಾಡಿ ಬಸವೇಶ್ವರ ಸ್ವಾಮಿ ಸನ್ನಿಧಾನದ ಮೇಲ್ಗಡೆ ನಾವು ನಿಂತ್ಕೊಂಡು ನೋಡಿದ್ರೆ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಒಳಾಂಗಣ ಆವರಣ ಕಾಣಿಸುತ್ತೆ ನಿಮ್ಗೆ. ಒಳಾಂಗಣ ಆವರಣದಲ್ಲೂ ಸಹ ದೀಪಾಲಂಕಾರದಿಂದ ವಿಜೃಂಭಣೆಯಿಂದ ನಮ್ಮ ಸ್ವಾಮಿ ವಿಜೃಂಭಿಸ್ತಾ ಇದ್ದಾರೆ. ಆ ಸ್ವಾಮಿಯ ದೇವಸ್ಥಾನದ ಆವರಣ ವಿಜೃಂಭಿಸ್ತಾ ಇದೆ. ಇನ್ನು ದೇವಸ್ಥಾನದ ಒಳಗಡೆ ನಾವು ಸ್ವಾಮಿಯನ್ನ ಚಿತ್ರೀಕರಣ ಮಾಡಲು ಅವಕಾಶ ಇಲ್ಲದಿರೋದ್ರಿಂದ ಸ್ವಾಮಿಯನ್ನ ನಾವು ತೋರ್ಸ್ಲಿಕ್ಕೆ ಆಗೋದಿಲ್ಲ. ಇನ್ನು ಏನೋ ಒಂದು ಮಲೆ ಮಹದೇಶ್ವರ ಸ್ವಾಮಿ ವೆಬ್ಸೈಟ್ ಏನಿದೆ, ಸೊ ಒಂದು ವೆಬ್ಸೈಟ್ ಅಲ್ಲಿ ನೀವು ಮಲೆ ಮಹದೇಶ್ವರ ಸ್ವಾಮಿಯ ಒಂದು ನೇರ ದರ್ಶನವನ್ನ ಪಡಿಬೋದು. ಅಂದ್ರೆ ಅಭಿಷೇಕ ಇರ್ಬೋದು, ಮತ್ತೆ ಇತರ ಸೇವೆಗಳ ಒಂದು ಪೂಜಾ ಕಾರ್ಯಕ್ರಮಗಳ ಒಂದು ಲೈವ್ ವಿಡಿಯೋ ನೀವು ಅಲ್ಲಿ ನೋಡ್ಬೋದು. ಇನ್ನು ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಏನಿದೆ ಅನ್ನದಾಸೋಹದ ಒಂದು ಭವನದ ದೃಶ್ಯ. ಇಲ್ಲಿಯೂ ಸಹ ರಾತ್ರಿ ಸಮಯದಲ್ಲಿ ಹಲವಾರು ಜನ ಭಕ್ತಾದಿಗಳಿದ್ರು. ಇವನ್ ನಾನು ಕೂಡ ಬೆಳಗಿನ ಜಾವ ಅಭಿಷೇಕ ಮಾಡಿಸ್ಬೇಕಾಗಿರೋದ್ರಿಂದ ನಾನು ಸ್ವಲ್ಪ ಬೇರೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಾಗಿದ್ರಿಂದ ರಾತ್ರಿ ಸಮಯದಲ್ಲಿ ಅಂದ್ರೆ ಸಂಜೆ ಸಮಯದಲ್ಲಿ ನಾನು ಪ್ರಸಾದವನ್ನ ಸ್ವೀಕಾರ ಮಾಡಲಿಲ್ಲ. ಅದೇ ರೀತಿ ನೀವು ದೇವಸ್ಥಾನದ ಮತ್ತೊಂದು ಭಾಗಕ್ಕೆ ಬಂದ್ರೆ ಈ ಒಂದು ಜಾಗದಲ್ಲಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಆಟ ಸಾಮಾನು ಇರ್ಬೋದು, ಅಂದ್ರೆ ಮಕ್ಕಳಿಗೆ ಆಟ ಸಾಮಾನು ಇರ್ಬೋದು, ಹಾಗೆ ದೇವರ ಸಾಮಾನುಗಳಿರ್ಬೋದು, ಪೂಜಾ ಸಾಮಗ್ರಿಗಳಾದಂಥ ವಿಭೂತಿ ಇರ್ಬೋದು, ನಾಮ ಇರ್ಬೋದು, ಕಡಲೆಪುರಿ, ಈ ರೀತಿ ದೇವಸ್ಥಾನಕ್ಕೆ ಬಂದಂತವ್ರು ಈ ಒಂದು ಜಾಗದಲ್ಲಿ ಶಾಪಿಂಗ್ ಮಾಡ್ತಾರೆ. ಇನ್ನು ಈ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಎದುರುಗಡೆ ಇರ್ತಕ್ಕಂಥ ಏನೋ ಒಂದು ಶೌಚಾಲಯ ಬಂದಾಗಿತ್ತು. ದಯವಿಟ್ಟು ಪ್ರಾಧಿಕಾರದ ಅಧಿಕಾರಿಗಳು ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಅದರ ಬಾಗಿಲನ್ನ ತೆಗೆಸಿ.
ಇನ್ನುಳಿದಂತೆ ಮತ್ತಷ್ಟು ಏನು ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆಗಳೆಲ್ಲ ಚೆನ್ನಾಗೇ ಇತ್ತು. ಆಂಬುಲೆನ್ಸ್ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು. ಇನ್ನು ವಸತಿ ಗೃಹಗಳಲ್ಲಿ ನಾನು ಬಂದ್ಬಿಟ್ಟು ಜೇನು ಮನೆಯಲ್ಲಿ ನಾನು ಉಳ್ಕೊಂಡಿದ್ದೆ. ಸೊ ಅಲ್ಲಿಯೂ ಸಹ ಕುಡಿಯುವ ನೀರಿಗೆ ಬಂದ್ಬಿಟ್ಟು RO water ಅಂದ್ರೆ UV RO ವಾಟರ್ನ ಒಂದು ಪ್ಲಾಂಟ್ ಇಂಪ್ಲಿಮೆಂಟ್ ಮಾಡಿದ್ರು. ನನಗೂ ಕೂಡ ಖುಷಿ ಆಯ್ತು. ಇನ್ನು ಅದೇ ರೀತಿ ವಸತಿ ಗೃಹಗಳು ಏನಿದೆ, ಅದು ಸೂರ್ಯದರ್ಶಿನಿ ಇರ್ಬೋದು, ಶಿವದರ್ಶಿನಿ ಇರ್ಬೋದು, ಗುರುದರ್ಶಿನಿ, ಜೇನುಮಲೆ, ನಾಗಮಲೆ, ಹೀಗೆ ಹಲವಾರು ವಸತಿ ಗೃಹಗಳಿಗೂ ಸಹ ದೀಪಾಲಂಕಾರದ ವ್ಯವಸ್ಥೆಯನ್ನ ಮಾಡಿದ್ರು. ಈಗ ಎಲ್ಲವೂ ಸಹ ದೀಪಗಳಿಂದ ಏನು ದೀಪಾವಳಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಒಂದು ದೀಪಗಳಿಂದಲೇ ಒಂದು ಮಹದೇಶ್ವರ ಸ್ವಾಮಿ ಬೆಟ್ಟ ವಿಜೃಂಭಣೆಯಿಂದ ವಿಜೃಂಭಿಸ್ತಾ ಇತ್ತು ಅಂತಾನೆ ಹೇಳ್ಬೋದು. ಇನ್ನು ಏನು ಈ ಒಂದು ಸೂರ್ಯದರ್ಶಿನಿ ಮತ್ತೆ ಶಿವದರ್ಶಿನಿ ಎದುರುಗಡೆ ಹೊಸದಾಗಿ ವಜ್ರಮಲೆ ಅಂತ ಅಂದ್ಬಿಟ್ಟು ಒಂದು ಹೊಸದಾಗಿ ವಸತಿ ಸಮುಚ್ಚಯವನ್ನ ಕಟ್ತಾ ಇದ್ದಾರೆ. ಸೊ ನೋಡ್ಲಿಕ್ಕೆ ತುಂಬಾ ಅಚ್ಚುಕಟ್ಟಾಗಿ ನವೀನ ರೀತಿಯಲ್ಲಿ ಕಟ್ತಾ ಇದ್ದಾರೆ. ಗ್ರೌಂಡ್ ಫ್ಲೋರ್ ಮತ್ತೆ G+4 ಅಂತಾನೆ ಹೇಳ್ಬೋದು. ಸೊ ಸಾಕಷ್ಟು ರೂಮ್ಗಳು ಇದೆ ಇಲ್ಲಿ. ಮುಂದಿನ ದಿನಗಳೇನಾದ್ರೂ ನನಗೆ ಅವಕಾಶ ಸಿಕ್ಕರೆ ಖಂಡಿತ ಈ ಒಂದು ವಸತಿ ಗೃಹದಲ್ಲಿ ಒಂದು ಬಾಡಿಗೆಗೆ ತಗೊಂಡು ಅಲ್ಲಿ ಇರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ನಾನು ನಿಮ್ಗೆ ವಿವರಣೆಯನ್ನ ಕೊಡ್ತೀನಿ. ಇನ್ನು ಇದ್ರ ಪಕ್ಕದಲ್ಲಿ ಇರ್ತಕ್ಕಂಥ ನಾಗಮಲೆ ಇರ್ಬೋದು ಮತ್ತೆ ಜೇನುಮಲೆ ಇರ್ಬೋದು. ಸೊ ಇಲ್ಲಿಯೂ ಸಹ ನಿಮ್ಗೆ AC ಮತ್ತೆ ನಾನ್ AC ರೂಮ್ಗಳು ಸಿಗುತ್ತೆ. ಇಲ್ಲಿ ಬಂದ್ಬಿಟ್ಟು AC ಬಂದ್ಬಿಟ್ಟು 950 ರೂಪಾಯಿ ಆಗುತ್ತೆ, ನಾನ್ AC ಬಂದ್ಬಿಟ್ಟು 750 ರೂಪಾಯಿ ಆಗುತ್ತೆ. ಸೊ ಈ ಒಂದು ರೂಮ್ಗಳಲ್ಲಿ ಹಲವಾರು ವ್ಯವಸ್ಥೆಗಳಿದೆ. ಸೊ ಅದು ಬಿಸಿ ನೀರಿನ ವ್ಯವಸ್ಥೆ ಇರ್ಬೋದು, ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲವೂ ಕೂಡ ಇರುತ್ತೆ. ಬೆಳಗ್ಗೆ ಮುಂಜಾನೆ 3 ಗಂಟೆಯಿಂದ ಅವರು ಒಂದು ಸ್ವಿಚ್ ಅನ್ನು ಆನ್ ಮಾಡ್ತಾರೆ, ಅಂದ್ರೆ ಗೀಸರ್ನ. ಸೊ ಒಂದು ಮುಂಜಾನೆ 3 ಗಂಟೆಯಿಂದ ಒಂದು ಮುಂಜಾನೆ ಒಂದು 7 ಗಂಟೆ ಸಮಯದವರೆಗೆ ಬಿಸಿನೀರು ಬರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಸ್ವಾಮಿಯ ದರ್ಶನವನ್ನ ಮಾಡಿ. ಇನ್ನು ನಾನು ಉಳಿದುಕೊಂಡಂತ ವಸತಿ ಬಂದ್ಬಿಟ್ಟು ಜೇನುಮಲೆ ಭವನ ಅಂತ ಅಂದ್ಬಿಟ್ಟು ನಾ ಹಿಂದೆ ಹೇಳಿದೆ, ಎಲ್ಲಾ ರೀತಿಯ ವ್ಯವಸ್ಥೆ ಇದೆ ಈ ಒಂದು ವಸತಿ ಭವನದಲ್ಲಿ. ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ನೀವು ರೂಮ್ನ ಬುಕ್ ಮಾಡ್ಕೊಳ್ಬೇಕಾಗತ್ತೆ, ಯಾವ ರೀತಿ ಎಲ್ಲೆಲ್ಲ ಯಾವ ಒಂದು ರೇಟ್ ಇರುತ್ತೆ, ಅಂದ್ರೆ ಒಂದು ರೂಮ್ಗೆ ಎಷ್ಟು ರೇಟ್ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತೇನೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ನನ್ನದೊಂದು ಮತ್ತೊಂದು ಮನವಿ ಏನಪ್ಪಾ ಅಂತಂದ್ರೆ, ಈ ರೀತಿ ವಿಶೇಷವಾದಂತಹ ಸಂದರ್ಭದಲ್ಲಿ ಆನ್ಲೈನ್ ರೂಮ್ ಬುಕಿಂಗ್ ಮಾತ್ರ ನೀವು ತೆಗೆದುಕೊಳ್ತೀರಾ, ಅಂದ್ರೆ ಆನ್ಲೈನ್ ಬುಕಿಂಗ್ ಮಾಡಿದ್ರೆ ಮಾತ್ರ ನೀವು ರೂಮ್ ಕೊಡ್ತೀರಾ, ಆಫ್ಲೈನ್ ಬರೋರ್ಗೆ ನೀವು ರೂಮ್ ಇಲ್ಲ ಅಂತ ಹೇಳ್ತೀರಾ. ಸೊ ನಾನು ಹೋದಂತ ಸಂದರ್ಭದಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದಂಥವ್ರು, ಕುಟುಂಬದ ಜೊತೆ ಬಂದಂಥವ್ರಿಗೆಲ್ಲ ಸ್ವಲ್ಪ ತೊಂದರೆ ಆಯ್ತು. ದಯಮಾಡಿ ಆ ಒಂದು ಇದನ್ನ ಮಾಡಕ್ ಹೋಗ್ಬೇಡಿ. ಮುಂದಿನ ದಿನಗಳಲ್ಲಿ ಆಫ್ಲೈನ್ ಅವ್ರಿಗೂ ಕೂಡ ನೀವು ರೂಮ್ನ ಕೊಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಮುಂಜಾನೆ ಸಮಯ 4 ಗಂಟೆ ಆಗಿತ್ತು. ನಾವು ಅಭಿಷೇಕದ ಒಂದು ಟಿಕೆಟ್ ಅನ್ನ ತೆಗೆದುಕೊಂಡಿದ್ವಿ. ಅಭಿಷೇಕಕ್ಕೆ ಬಂದ್ಬಿಟ್ಟು ನಿಮ್ಗೆ ಇಬ್ಬರಿಗೆ ಸ್ವಾಮಿಯನ್ನ ನೇರವಾಗಿ ನೋಡಲು ಅವಕಾಶವನ್ನ ಮಾಡಿಕೊಡ್ತಾರೆ. ಹಿಂದಿನ ದಿನಗಳಲ್ಲಿ ಅಭಿಷೇಕವನ್ನ ನೋಡಲು ನಮ್ಗೆ ಕುಳಿತುಕೊಂಡು ನೋಡ್ಬೋದಾಗಿತ್ತು, ಬಟ್ ಇತ್ತೀಚಿನ ದಿನಗಳಲ್ಲಿ ಆ ರೀತಿ ವ್ಯವಸ್ಥೆ ಇರೋದಿಲ್ಲ. ನೇರವಾಗಿ ದರ್ಶನ ಮಾಡ್ಕೊಂಡು ನೀವು ದೇವಸ್ಥಾನದ ಆಚೆ ಬರ್ಬೇಕಾಗತ್ತೆ.
ಇನ್ನು ಈ ಒಂದು ಟಿಕೆಟ್ ತೆಗೆದುಕೊಂಡ್ರೆ, ಅಂದ್ರೆ ಅಭಿಷೇಕದ ಟಿಕೆಟ್ ತೆಗೆದುಕೊಂಡ್ರೆ ನಿಮ್ಗೆ ಪ್ರಸಾದವಾಗಿ 2 ಲಡ್ಡು ಮತ್ತು ಒಂದು ತೆಂಗಿನಕಾಯಿಯನ್ನ ಕೊಡ್ತಾರೆ. ನಾವು ಕೂಡ ಸ್ವಾಮಿಗೆ ಒಂದಷ್ಟು ಹೂಗಳನ್ನ ಹಾಗೆ ಹಣ್ಣುಗಳನ್ನ ಹಾಗೆ ವಸ್ತ್ರಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ವಿ. ಅಭಿಷೇಕದ ಸಮಯದಲ್ಲಿ ಹಾಲು ಮೊಸರು ಕೊಡುವಂಥದ್ದು ವಾಡಿಕೆ. ಸೊ ಹಾಗಾಗಿ ನಾವು ಕೂಡ ಹೋಗ್ತಾ ಇದ್ವಿ. ಇನ್ನು ನಮ್ಮ ಬಲಭಾಗಕ್ಕೆ ಏನಿದೆ KSRTC bus ನಿಲ್ದಾಣ ಇದೆ. KSRTC bus ನಿಲ್ದಾಣದಲ್ಲಿ ನಿಮ್ಗೆ ಹಲವಾರು ಭಾಗಗಳಿಂದ ಅಂದ್ರೆ ಬೆಂಗಳೂರು, ಮೈಸೂರು, ಮಂಡ್ಯ, ಮದ್ದೂರು, ಮಳವಳ್ಳಿ, ಕನಕಪುರ, ಆನೇಕಲ್, ತುಮಕೂರು, ಚಾಮರಾಜನಗರ, ಕೊಳ್ಳೇಗಾಲದಿಂದ ಸಾಕಷ್ಟು ಬಸ್ಸುಗಳು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಇದೆ. ಇನ್ನು ಪ್ರಾಧಿಕಾರದ ಅಧಿಕಾರಿಗಳಿಗೆ ನನ್ನದೊಂದು ಮತ್ತೊಂದು ಮನವಿ, ಒಂದಷ್ಟು ಜಾಗಗಳಲ್ಲಿ ಬೀದಿ ದೀಪದ ವ್ಯವಸ್ಥೆ ಇಲ್ಲ, ಸರಿಯಾಗಿಲ್ಲ. ಯಾಕಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಲಿಟ್ರಲಿ ಅಲ್ಲಿ ಕತ್ತಲೆಯಾಗಿ ಕಾಣಿಸ್ತಾ ಇದೆ. ಸೊ ಸ್ವಾಮಿಯ ದರ್ಶನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ಒಂದಷ್ಟು ಜನ ಒಡವೆಯನ್ನ ಅಂದ್ರೆ ಚಿನ್ನದ ಒಡವೆಗಳನ್ನ ಧರಿಸಿರ್ತಾರೆ, ಹೆಣ್ಮಕ್ಳಿರ್ತಾರೆ. ಹಾಗಾಗಿ ಒಂದಷ್ಟು ಸ್ಥಳಗಳಲ್ಲಿ ಸರಿಯಾದ ಬೀದಿ ದೀಪದ ವ್ಯವಸ್ಥೆ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇನ್ನುಳಿದಂತೆ ಬಿಗಿ ಬಂದೋಬಸ್ತ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಹಿಂದಿನಿಂದಲೂ ಕೂಡ ಪೊಲೀಸ್ ಠಾಣೆ ಇದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ಇದುವರೆಗೂ ನಡೆದಿಲ್ಲ, ನಡೆಯೋದು ಬೇಡ. ಯಾಕಂದ್ರೆ ಸ್ವಾಮಿಯ ಆಶೀರ್ವಾದ ಇದ್ರೆ ಖಂಡಿತ ಆ ರೀತಿ ಆ ಅಹಿತಕರ ಘಟನೆಗಳು ನಡೆಯೋದಿಲ್ಲ. ಆದ್ರೂ ಸಹ ನಮ್ಮ ಒಂದು ಪೊಲೀಸ್ ಆರಕ್ಷಕ ಸಿಬ್ಬಂದಿಗಳು ಏನಿದ್ದಾರೆ ಅವರ ಒಂದು ಕರ್ತವ್ಯ ನಿಷ್ಠೆಯಿಂದ ಇದುವರೆಗೂ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಿಲ್ಲ. ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನು ಬೆಳಗಿನ ಜಾವ 3 ಗಂಟೆಯಿಂದ ಅಭಿಷೇಕ ಶುರುವಾಗುತ್ತೆ. ನಾವು ಹೋದಂತಹ ಸಂದರ್ಭ ಬಂದ್ಬಿಟ್ಟು 4 ಗಂಟೆ ಆಗಿತ್ತು. ಸೊ 4 ಗಂಟೆ ಆದ್ರೂ ಸಹ ಒಂದಷ್ಟು ಜನಗಳು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಸಹ ಒಂದು ಸ್ವಾಮಿಯ ಒಂದು ದರ್ಶನವನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ರು. ನಾವು ಕೂಡ ಹೋಗ್ತಾ ಇದ್ವಿ. ಇನ್ನು ಏನು ಗೇಟ್ ನಂಬರ್ 2 ಅಲ್ಲಿ ನಿಮ್ಗೆ ಅಲ್ಲಿಂದ ನೀವು ನೇರವಾಗಿ ಒಳಗಡೆ ಹೋಗ್ಬೇಕಾಗತ್ತೆ. ಸ್ವಾಮಿಯವರ ಒಂದು ಚಿತ್ರೀಕರಣ ಮಾಡಲು ಅವಕಾಶ ಇಲ್ಲದೆ ಇರೋದ್ರಿಂದ ಸ್ವಾಮಿಯವರನ್ನ ನಾನು ಇಲ್ಲಿ ತೋರಿಸಿಲ್ಲ. ಇನ್ನು ಮಲೆ ಮಹದೇಶ್ವರ ಸ್ವಾಮಿಯವರ ಅಭಿಷೇಕ ಇರ್ಬೋದು, ಪೂಜಾ ಕಾರ್ಯಕ್ರಮಗಳಿರ್ಬೋದು, ಎಲ್ಲವೂ ಸಹ ನೀವು ಲೈವ್ ಆಗಿ ಒಂದು ವೆಬ್ಸೈಟ್ ಅಲ್ಲಿ ನೋಡ್ಬೋದು. ಅದೇ ರೀತಿ ನಾವು ದರ್ಶನವನ್ನ ಮಾಡ್ಕೊಂಡು ಆಚೆ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಸ್ವಾಮಿಯ ಪ್ರಸಾದವಾಗಿ ನಮ್ಗೆ ಬಿಲ್ವ ಪತ್ರಗಳನ್ನ ಕೊಟ್ಟಿದ್ರು. ಸೊ ಅದನ್ನು ಕೂಡ ನಾವು ಒಂದಷ್ಟು ಜನ ಭಕ್ತಾದಿಗಳ ಜೊತೆ ಹಂಚ್ಕೊಂಡ್ವಿ. ಅದ್ರ ಜೊತೆಗೆ ಬರ್ತಾ ಇರ್ಬೇಕಾದ್ರೆ ನಮ್ಗೆ ದೇವಸ್ಥಾನ ಹೊರಗಡೆ ಬರ್ಬೇಕಾದ್ರೆ ಸ್ವಾಮಿಯ ಪ್ರಸಾದವಾಗಿ ಧೂಳ್ತ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ಕೊಡ್ತಾರೆ. ಸೊ ಅದ್ರದ್ದು ಒಂದು ಇಸ್ಕೊಂಡ್ರೆ ಅದನ್ನ ಹಣೆ ಮೇಲೆ ಇಟ್ಕೊಂಡ್ರೆ ನಮ್ಗೊಂಥರ ಒಂದು ಫೀಲ್ ಆಗುತ್ತೆ. ಅದು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಯಾರು ಸ್ವಾಮಿಯನ್ನ ಅಗಾಧವಾಗಿ ನಂಬಿರ್ತಾರೋ ಅವ್ರಿಗೆ ಆ ಒಂದು ಅನುಭವ ಆಗೇ ಆಗತ್ತೆ. ಆ ಅನುಭವನ ನಾವು ಮಾತಲ್ಲಿ ಹೇಳೋಕ್ಕಾಗೋದಿಲ್ಲ, ಅದನ್ನ ಅನುಭವಿಸ್ಲೇಬೇಕು. ಸೊ ಅನುಭವಿಸ್ದಾಗ್ಲೇನೆ ಆ ಒಂದು ಅನುಭವ ನಿಮಗೆ ಗೊತ್ತಾಗೋದು. ಇನ್ನು ಆಚೆಗಡೆ ಬರ್ತಾ ಇರ್ಬೇಕಾದ್ರೆ ನಮ್ಮ ಎಡಭಾಗಕ್ಕೆ ವಿನಾಯಕನ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿ ದರ್ಶನವನ್ನ ಮಾಡ್ಕೊಂಡು ಆಚೆ ಬರ್ತೀವಿ. ಆಚೆ ಬಂದಂತ ಸಂದರ್ಭದಲ್ಲಿ ನಾ ಹಿಂದೆ ಹೇಳಿದಂತೆ ಪಂಜಿನ ಸೇವೆಯನ್ನು ಕೂಡ ಹಲವಾರು ಜನ ಭಕ್ತಾದಿಗಳು ಮಾಡ್ತಾ ಇದ್ರು. ನಾವು ಕೂಡ ನಮ್ಮ ಅಜ್ಜಿ ತಾತ ಇದ್ದಂತ ಸಂದರ್ಭದಲ್ಲಿ ನಾವು ಪಂಜಿನ ಸೇವೆನ ಅವರು ನಮ್ಗೆ ಮಾಡಿಸ್ತಾ ಇದ್ರು. ನಾವು ಕೂಡ ಮಾಡ್ಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ನಾನು ಕೂಡ ಅಲ್ಲಿ ಸ್ಥಳೀಯವಾಗಿ ಮಾರಾಟ ಮಾಡ್ತಕ್ಕಂಥ ವ್ಯಾಪಾರಿಗಳಿಂದ ನಾನು ಪಂಜಿನ ತೆಗೆದುಕೊಂಡು ಸ್ವಾಮಿಗೆ ಪಂಜಿನ ಸೇವೆಯನ್ನ ಮಾಡೋಣ ಅಂತ ಅಂದ್ಬಿಟ್ಟು ಹೊರಟೆ. ಸೊ ನಾವು ಈ ಹಿಂದೆ ಅಂದ್ರೆ ನಾನು ಚಿಕ್ಕ ವಯಸ್ಸಿನಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬರ್ತಾ ಇದ್ದಾಗ ನಮ್ಮ ಅಜ್ಜಿಯವರು ದರ್ಶನ ಅಂದ್ರೆ ಸ್ವಾಮಿಯ ದರ್ಶನ ಎಲ್ಲ ಮಾಡಿ ನಾವು ಮನೆಗೆ ಹಿಂದಿರುಗ್ಬೇಕಾದ್ರೆ ಬೆಟ್ಟದಿಂದ ನಾವೊಂದು ಬಿದಿರಿನ ಒಂದು ಬುಟ್ಟಿ ಇರ್ಬೋದು ಅಥವಾ ಒಂದು ಸಣ್ಣ ಕಡ್ಡಿ ಆದ್ರೂ ನಾವು ತೆಗೆದುಕೊಂಡು ಹೋಗ್ತಾ ಇದ್ವಿ. ಅದು ವಾಡಿಕೆ ಆಗಿತ್ತು. ಏನು ಈಗ ನಾವು ಲಡ್ಡು ಪ್ರಸಾದ ಏನ್ ತಗೊಂಡು ಹೋಗ್ತೀವೋ ಅದೇ ರೀತಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಬ್ರು ಹಿರಿಯರೊಬ್ರು ಸ್ವಾಮಿಯ ದೇವಸ್ಥಾನದ ರಾಜಗೋಪುರದ ಮುಂದ್ಗಡೆ ರಂಗೋಲಿಯನ್ನ ಹಾಕ್ತಾ ಇದ್ರು. ಈ ರೀತಿ ಹಲವಾರು ಜನ ಸ್ವಾಮಿಗೆ ಸೇವಕರಾಗ್ಬಿಟ್ಟಿರ್ತಾರೆ, ಅಂದ್ರೆ ಸೇವೆಯನ್ನ ಮಾಡ್ತಾ ಇರ್ತಾರೆ. ಒಂದಷ್ಟು ಜನ ರಜಾ ಹೊಡೆಯಲಿಕ್ಕೆ ಸ್ವಾಮಿಯ ದೇವಸ್ಥಾನಕ್ಕೆ ಬರ್ತಾರೆ, ವಾರಗಟ್ಲೆ ಇರ್ತಾರೆ. ವಾರಗಟ್ಲೆ ಇದ್ದು ಸ್ವಾಮಿಯ ದೇವಸ್ಥಾನದ ಏನು ಆವರಣ ಇರುತ್ತೆ ಅದರಲ್ಲಿ ಕಸ ಹೊಡೆಯೋದಿರ್ಬೋದು, ಹಲವಾರು ಕೆಲಸಗಳನ್ನ ಮಾಡ್ತಾರೆ. ಅದನ್ನ ರಜಾ ಹೊಡೆಯೋದು ಅಂತ ಹೇಳ್ತಾರೆ. ಸೊ ಹಾಗೆ ನಾವು ಕೂಡ ನಾ ಹಿಂದೆ ಹೇಳ್ದಂತೆ ಪಂಜನ್ನ ನಾನು ಬೆಳಗ್ತಾ ಇದ್ದೀನಿ ಸ್ವಾಮಿಗೆ. ಸ್ವಾಮಿ ನನ್ನೊಬ್ಬನಿಗೆ ಅಂತಲ್ಲ, ಎಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ. ಸ್ವಾಮಿಯ ನಂಬ್ಕೊಂಡು ಬರ್ತಕ್ಕಂಥ ಭಕ್ತರೆಲ್ರಿಗೂ ಕೂಡ ಒಳ್ಳೇದನ್ನ ಮಾಡ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಕಾರ್ತಿಕ ಮಾಸದಲ್ಲೂ ಸಹ ಹಲವಾರು ವಿಶೇಷವಾದಂತ ಪೂಜೆಗಳನ್ನ ಈ ಒಂದು ದೇವಸ್ಥಾನದ ಆವರಣದಲ್ಲಿ ಮಾಡ್ತಾರೆ. ಸೊ ನಾವು ಕೂಡ ಕಾರ್ತಿಕ ಮಾಸದಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸದ್ಯಕ್ಕೆ ನಾನು ಕೂಡ ಪಂಜಿನ ಸೇವೆಯನ್ನ ಮಾಡ್ತಾ ಇದ್ದೀನಿ. ಮತ್ತೊಬ್ರು ಭಕ್ತಾದಿಗಳು ಹರಕೆ ಮಾಡ್ಕೊಂಡಿದ್ರು ಅನ್ಸುತ್ತೆ, ತೆಂಗಿನಕಾಯಿ ಹೊಡಿತಾ ಇದ್ದಾರೆ. ನನಗೂ ಕೂಡ ತುಂಬಾ ಖುಷಿ ಆಯ್ತು. ಹಲವಾರು ಜನ ಭಕ್ತಾದಿಗಳು ಬರ್ತಾನೆ ಇದ್ದಾರೆ. ಹೇಳಲಿಕ್ಕೆ ಆಗ್ತಿಲ್ಲ, ಯಾಕಂದ್ರೆ ನಾವು ಬಂದ್ಬಿಟ್ಟು ದರ್ಶನ ಮಾಡಿದ್ದೆಲ್ಲ ಭಾನುವಾರ. ಸೊ ಸೋಮವಾರ, ಮಂಗಳವಾರ, ಬುಧವಾರ 3 ದಿನ ಕೂಡ ಕಂಟಿನ್ಯೂಸ್ ಆಗಿ ರಜಾ ಇತ್ತು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪಕ್ಷಿಗಳು ಏನೋ ಒಂದು ಗೋಪುರದ ಸುತ್ತ ಸುತ್ತಾ ಇರುವಂತ ದೃಶ್ಯ ನಿಮ್ಗೆ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಆಯ್ತು, ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಸೊ ಹೊರಟಾಗ ವಿದ್ಯುತ್ ಕಣ್ಣ ಮುಚ್ಚಾಲೆ ಆಡ್ತಾ ಇತ್ತು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ರಂಗಮಂಟಪ ಏನಿದೆ, ರಂಗಮಂಟಪದ ಬಳಿ ಸಂಪೂರ್ಣವಾಗಿ ಕತ್ತಲು ಕವಿದಿತ್ತು. ಸೊ ಈ ಒಂದು ಸಂದರ್ಭದಲ್ಲಿ, ಜಾತ್ರಾ ಸಂದರ್ಭದಲ್ಲಿ ದಯಮಾಡಿ ಸೋಲಾರ್ ದೀಪ ಏನಾದ್ರೂ ಇದ್ರೆ ಅದರ ಅಂತ ವ್ಯವಸ್ಥೆಗಳನ್ನ ಮಾಡ್ಬೇಕು ಅಂತ ಪ್ರಾಧಿಕಾರದ ಅಧಿಕಾರಿಗಳನ್ನ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ರೂಮ್ ಕಡೆ ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡಿಕೊಂಡು ತದನಂತರ ಸ್ವಾಮಿಯ ಪ್ರಸಾದವನ್ನ ಸ್ವೀಕಾರ ಮಾಡ್ಲಿಕ್ಕೋಸ್ಕರ ನಾನು ಪುನಃ ಅನ್ನದಾಸೋಹದ ಕಡೆ ಹೋಗ್ತಾ ಇದ್ದೀನಿ. ನನ್ನ ಎಡಭಾಗಕ್ಕೆ ಏನ್ ಕಾಣಿಸ್ತಾ ಇದೆ, ಇದೆಲ್ಲ ಸೇವಾ ಕೌಂಟರ್ಸ್. ಈ ಒಂದು ಸೇವಾ ಕೌಂಟರ್ ಅಲ್ಲಿ ನೀವು ಯಾವುದೇ ರೀತಿ ಪೂಜೆ ಮಾಡಿಸ್ಬೇಕಾದ್ರೂ, ಅಂದ್ರೆ ಸೇವೆಗಳನ್ನ ಮಾಡಿಸ್ಬೇಕಾದ್ರೂ, ಅಭಿಷೇಕ ಇರ್ಬೋದು, ವಾಹನಗಳ ಸೇವೆ ಇರ್ಬೋದು, ಚಿನ್ನದ ತೇರು, ಈ ರೀತಿ ಸೇವೆಗಳನ್ನ ಮಾಡಿಸ್ಬೇಕು ಅಂದ್ರೆ ಒಂದು ಕೌಂಟರ್ ಬಳಿ ನೀವು ಟಿಕೆಟ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ನಾ ಹಿಂದೆ ಹೇಳ್ದಂತೆ ರಂಗಮಂಟಪ ಏನಿದೆ ತಾತ್ಕಾಲಿಕವಾಗಿ ಒಂದು ವಸತಿ ಸಮುಚ್ಚಯ ಅಂತಾನೆ ಹೇಳ್ಬೋದು. ಹಲವಾರು ಜನ ಭಕ್ತಾದಿಗಳು ಬಂದು ಅಲ್ಲಿ ತಂಗಿದ್ರು. ಸೊ ಎಲ್ಲರೂ ಕೂಡ ಸ್ವಾಮಿಯನ್ನ ನಂಬ್ಕೊಂಡು ಯಾವುದೇ ರೀತಿ ಭಯ ಇಲ್ದೇನೆ, ಸೊ ಒಂದು ಓಪನ್ ಸ್ಪೇಸ್ ಅಲ್ಲಿ, ಅಂದ್ರೆ ಶೆಲ್ಟರ್ ಇರುತ್ತೆ, ಆದ್ರೂ ಓಪನ್ ಸ್ಪೇಸ್, ಯಾವುದೇ ರೀತಿ ಕಳ್ಳ ಕಾಕರ ಭಯ ಇಲ್ದೇನೆ ಸೊ ಒಂದು ಮಲಗಿದ್ರು. ಯಾಕಂದ್ರೆ ಪೊಲೀಸವರ ಪ್ರೊಟೆಕ್ಷನ್ ಇರುತ್ತೆ, ಅದೇ ರೀತಿ ಪೊಲೀಸರಿಗಿಂತ ಸ್ವಾಮಿ ಒಂದು ರಕ್ಷಣೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಪ್ರಾಧಿಕಾರದ ಅಧಿಕಾರಿಗಳು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಹಲವಾರು ವ್ಯವಸ್ಥೆಗಳನ್ನ ಮಾಡಿದ್ರು. ಅದು ಆಂಬ್ಯುಲೆನ್ಸ್ ಇರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯದ ವ್ಯವಸ್ಥೆ ಇರ್ಬೋದು. ಹಾಗೆ ಹಿರಿಯ ನಾಗರಿಕರಿಗೆ ಮತ್ತೆ ಅಂಗವಿಕಲರಿಗೆ ನೀವು ದರ್ಶನ ಮಾಡ್ಬೇಕು ಅಂದ್ರೆ ಅವ್ರಿಗೆ ಆದಂತ ಒಂದು ಸಪರೇಟ್ ಒಂದು ಕೌಂಟರ್ ಇತ್ತು. ಸೊ ಅಲ್ಲಿ ನೀವು ಹೋಗ್ಬೋದಾಗಿತ್ತು. ಇನ್ನುಳಿದಂತೆ ನೇರವಾಗಿ ನೀವು ಸ್ವಾಮಿಯ ದರ್ಶನವನ್ನು ಮಾಡ್ಬೇಕು ಅಂದ್ರೆ 500 ರೂಪಾಯಿ ಆಗುತ್ತೆ. 500 ರೂಪಾಯಿ ಟಿಕೆಟ್ ಇರುತ್ತೆ, ವಿಶೇಷವಾದಂತ ಟಿಕೆಟ್ ಇರುತ್ತೆ. ಮತ್ತೊಂದು ಬಂದ್ಬಿಟ್ಟು 250 ರೂಪಾಯಿ ಟಿಕೆಟ್ ಕೂಡ ಇರುತ್ತೆ. ಸೊ ಅದರಲ್ಲಿ ಕೂಡ ನಿಮ್ಗೆ ಗೇಟ್ ನಂಬರ್ 2 ನಲ್ಲಿ ಬಿಡ್ತಾರೆ. ಅದ್ ಬಿಟ್ರೆ ಸರ್ವದರ್ಶನದ ಮೂಲಕನೂ ನೀವು ಸ್ವಾಮಿಯ ಒಂದು ದರ್ಶನವನ್ನು ಮಾಡ್ಬೋದು. ಸೊ ಇಷ್ಟೆಲ್ಲ ಮಾಡ್ತಾ ಇರ್ತೀವಿ. ಆದ್ರೂನು ಸಹ ಒಂದಷ್ಟು ಜನಗಳು ತಮ್ಮ ಒಂದು ಇನ್ಫ್ಲುಯೆನ್ಸ್ ನ ಬಳಸಿ ಅಕ್ರಮವಾಗಿನೇ ಸ್ವಾಮಿಯ ದರ್ಶನವನ್ನ ಮಾಡಕ್ ಹೋಗ್ತಾರೆ. ಸೊ ನಾನು ಅದ್ರ ಬಗ್ಗೆ ನಾನು ಏನು ಕಮೆಂಟ್ ಮಾಡಕ್ ಹೋಗಲ್ಲ, ಸ್ವಾಮಿನೇ ಎಲ್ಲ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಸ್ವಾಮಿಯ ಪಾದಕ್ಕೆ ನಾವು ಬಿಟ್ಬಿಡ್ತೀವಿ. ಇನ್ನು ಅನ್ನದಾಸೋಹದ ಕಡೆ ನಾನು ಹೋದೆ. ಅನ್ನದಾಸೋಹದ ಕಡೆ ಕೂಡ ಎಲ್ಲಾ ವ್ಯವಸ್ಥೆ ತುಂಬಾ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ರು. ಸೊ ಈ ಒಂದು ಬರ್ತಕ್ಕಂಥ ಕ್ರೌಡ್ ಅನ್ನ ನಿಭಾಯಿಸ್ಲಿಕ್ಕೋಸ್ಕರನೇ ಸ್ಥಳೀಯ ಶಾಲಾ ಕಾಲೇಜುಗಳಿಂದ ಒಂದಷ್ಟು ವಿದ್ಯಾರ್ಥಿಗಳು ಸೇವೆಯನ್ನ ಮಾಡ್ತಾ ಇದ್ರು. ಅದು ರಾಷ್ಟ್ರೀಯ ಸೇವಾ ಸಂಘ ಯೋಜನೆ ಅಂದ್ರೆ NSS ಇರ್ಬೋದು, ಸ್ಕೌಟ್ಸ್ ಅಂಡ್ ಗೈಡ್ಸ್, ಈ ತರ ಹಲವಾರು ವಿದ್ಯಾರ್ಥಿಗಳು ಬಂದಿದ್ರು. ಎಲ್ಲರೂ ಕೂಡ ತಮ್ಮದೇ ಆದಂತ ಸೇವೆಯನ್ನ ಮಾಡ್ತಾ ಇದ್ರು. ಆರಕ್ಷಕರ ಜೊತೆಗೆ ಗೃಹ ರಕ್ಷಕ ದಳ ಇರ್ಬೋದು, ಹಾಗೆ ಸ್ಥಳೀಯವಾಗಿ ಪ್ರವಾಸೋದ್ಯಮ ಇಲಾಖೆ ಇರ್ತಕ್ಕಂಥ ಒಂದು ಏನು ಪಡೆ ಅವ್ರದ್ದು ಕೂಡ ಎಲ್ಲರೂ ಕೂಡ ಸ್ವಾಮಿಗೆ ಒಂದು ಅವರದೇ ಆದಂತ ಸೇವೆ ಮಾಡ್ತಾ ಇದ್ರು. ಅದ್ರ ಜೊತೆಗೆ ಸಾರ್ವಜನಿಕರು ಕೂಡ ವಾಲಂಟ್ರಿ ಆಗಿ ಒಂದಷ್ಟು ಸೇವೆಗಳನ್ನ ಮಾಡ್ತಾ ಇದ್ರು. ಇನ್ನು ನೀವು ಬೆಟ್ಟಕ್ಕೆ ಹೋದಂತ ಸಂದರ್ಭದಲ್ಲಿ ಮತ್ತೊಂದು ದೃಶ್ಯ ನಿಮ್ಗೆ ಕಾಣಿಸುತ್ತೆ. ಅದು ಏನಪ್ಪಾ ಅಂತಂದ್ರೆ ಕಂಸಾಳೆ ಪದ ಹೇಳುವವರು. ಸೊ ಕಂಸಾಳೆ ಪದ, ಮಾದಪ್ಪನ ಒಂದು ಪದಗಳನ್ನ ಹೇಳ್ತಕ್ಕಂತ ರೀತಿ ಇರ್ಬೋದು. ಆ ಒಂದು ಹಾಡನ್ನ ಕೇಳ್ದಾಗ್ಲೇನೆ ನಮ್ಗೊಂಥರ ಮನ್ಸಿಗೆ ಒಂಥರ ಆನಂದ ಆಗತ್ತೆ. ಹಾಗೆ ಸ್ಥಳೀಯವಾಗಿ ನೀವು ನೋಡ್ತಾ ಇದ್ರಿ, ತೇರ್ ಹೋಗ್ಬೇಕಾದ್ರೆ ಎಲ್ಲ ಒಂದಷ್ಟು ಜನ ನೃತ್ಯ ಮಾಡ್ತಾ ಇದ್ರು. ಹೆಂಗಸರು, ಮಕ್ಕಳು ಎಲ್ರೂ ಸಹ ನೃತ್ಯ ಮಾಡ್ತಾ ಇದ್ರು. ಅಂದ್ರೆ ಸ್ವಾಮಿಯ ಮುಂದೆ ಸಂತೋಷವಾಗಿ ಅವರು ತಮ್ಮ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ರು. ಇದು ಕೂಡ ಒಂಥರ ಈ ತರ ನಾನು ಎಲ್ಲೂ ನೋಡಲ್ಲ. ಯಾಕಂದ್ರೆ ಈ ಒಂದು ಮಹದೇಶ್ವರ ಬೆಟ್ಟದ ಸ್ವಾಮಿಯ ಸನ್ನಿಧಿಯಲ್ಲೇ ನಾನು ಈ ರೀತಿ ಒಂದು ದೃಶ್ಯವನ್ನ ನೋಡ್ತೀನಿ. ಬೇರೆ ನನ್ಗೆ ಒಂದಷ್ಟು ದೇವಸ್ಥಾನಗಳಲ್ಲಿ ಆ ತರ ಇರೋದಿಲ್ಲ. ಇನ್ನು ನಾ ಹಿಂದೆ ಹೇಳ್ದಂತೆ ಸ್ಥಳೀಯ ಸ್ಕೌಟ್ಸ್ ಅಂಡ್ ಗೈಡ್ಸ್ ನ ವಿದ್ಯಾರ್ಥಿಗಳು ಊಟ ಅಂದ್ರೆ ಪ್ರಸಾದ ಬಡಿಸುವಂತ ದೃಶ್ಯ ನೀವು ನೋಡ್ತಾ ಇರ್ಬೋದು. ಎಲ್ಲವೂ ಕೂಡ ಅಚ್ಚುಕಟ್ಟಾಗಿತ್ತು. ಬೆಳಗಿನ ಉಪಹಾರವಾಗಿ ಅವರು ತರಕಾರಿ ಬಾತ್ ಮಾಡಿದ್ರು. ಸೊ ನೀವು ಏನಾದ್ರು ಸ್ವಾಮಿಯ ಒಂದು ದೇವಸ್ಥಾನಕ್ಕೆ ಅಂದ್ರೆ ಅನ್ನದಾಸೋಹಕ್ಕೆ ಅಕ್ಕಿ ಅಥವಾ ಇತರ ಕಾಣಿಕೆಗಳನ್ನ ಕೊಡ್ಬೇಕು ಅಂತಂದ್ರೆ ಆ ಒಂದು ದಾಸೋಹದ ಭವನದ ಬಳಿ ನೀವು ತಮ್ಮ ಅಕ್ಕಿ ಇರ್ಬೋದು, ಬೇಳೆ, ತರಕಾರಿಗಳನ್ನ ನೀವು ಕೊಡ್ಬೋದು. ಅದೇ ರೀತಿ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡಿದ್ರು. ಕುತ್ಕೊಳ್ಳಿಕ್ಕೂ ಕೂಡ ಅವಕಾಶ ಇತ್ತು. ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ರು. ಬೇರೆ ಸಂದರ್ಭಗಳಲ್ಲಿ ಏನೋ ನಾರ್ಮಲ್ ಡೇಸ್ ಅಲ್ಲಿ ಬಂದ್ಬಿಟ್ಟು ಅನ್ನದಾಸೋಹದ ಭವನದ ಬಳಿ ನಾವು ಒಳಗಡೆ ಕುತ್ಕೊಂಡು ಊಟ ಮಾಡ್ಬೋದು. ಜಾತ್ರಾ ಸಮಯದಲ್ಲಿ ಹೆವಿ ಕ್ರೌಡ್ ಇರೋದ್ರಿಂದ ಅದು ಹೊರಾಂಗಣ ಆವರಣದಲ್ಲಿ ಮಾಡ್ತಾರೆ. ಆದ್ರೂ ಕೂಡ ಅಚ್ಚುಕಟ್ಟಾಗಿತ್ತು. ಇನ್ನು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ನಾವು ಪ್ರಸಾದವನ್ನ ತೆಗೆದುಕೊಂಡು ಹೋಗೋದು ವಾಡಿಕೆ. ಅದೇ ರೀತಿ ಸದ್ಯಕ್ಕೆ ನಾನು ಲಡ್ಡು ಪ್ರಸಾದವನ್ನ, ಸ್ವಾಮಿಯ ಲಡ್ಡು ಪ್ರಸಾದವನ್ನ ತೆಗೆದುಕೊಳ್ಳಲು ನಾನು ಲಡ್ಡು ಕೌಂಟರ್ ಬಳಿ ಹೋಗ್ತಾ ಇದ್ದೀನಿ. ಲಡ್ಡು ಕೌಂಟರ್ ಬಳಿ ನಿಮ್ಗೆ ಏನು ಒಂದು ಆನೆಯ ಒಂದು ವಸತಿ ಗೃಹ ಇದೆ. ಆನೆ ಬಗ್ಗೆ ನಾನೇನು ತೋರ್ಸಕ್ ಹೋಗ್ತಾ ಇಲ್ಲ, ಯಾಕಂದ್ರೆ ಈ ವಿಡಿಯೋ ಆಲ್ರೆಡಿ ಲೆಂತಿ ಆಗಿದೆ. ಸೊ ಹಾಗಾಗಿ ಎಲ್ಲವನ್ನು ಕೂಡ ನಾನು ಮಾಹಿತಿಯನ್ನ ಕೊಡ್ತಾ ಇಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉಪಯುಕ್ತ ಮಾಹಿತಿಗಳನ್ನ ಕೊಡ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಈ ಒಂದು ಲಡ್ಡು ಸ್ವಾಮಿಯ ಪ್ರಸಾದವನ್ನ ತೆಗೆದುಕೊಂಡು ನಾವು ನಮ್ಮ ಊರಿಗೆ ನಾವು ಹೊರಡ್ತಾ ಇದ್ದೀವಿ. ಲಡ್ಡು ಪ್ರತಿಯೊಂದು ಲಡ್ಡುಗೆ ಬಂದ್ಬಿಟ್ಟು 25 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಇನ್ನು ನೀವು ಏನ್ ನೋಡ್ತಾ ಇದ್ದೀರಾ, ಈ ಒಂದು ರಥೋತ್ಸವದ ಸಂದರ್ಭದಲ್ಲಿ ಎಳಿತಕ್ಕಂಥ ತೇರು, ದೀಪಾವಳಿ ಸಂದರ್ಭದಲ್ಲಿ ಹೇಳ್ತಕ್ಕಂಥ ತೇರು. ಇನ್ನುಳಿದಂತೆ ಏನು ರೂಮ್ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಒಂದು ಅಡ್ವಾನ್ಸ್ ಇಸ್ಕೊಂಡಿರ್ತಾರೆ. ಆ ಒಂದು ಅಡ್ವಾನ್ಸ್ ನ ವಾಪಸ್ ಇಸ್ಕೊಂಡು ಈ ಬಾರಿ ನಾನು KSRTC ಬಸ್ಸಲ್ಲಿ ಬಂದಿದ್ದೆ. ಸೊ ಹಾಗಾಗಿ ಆ ಒಂದು ಬಸ್ ಮುಖಾಂತರ ನಾನು ಮನೆಗೆ ಹೊರಡ್ತಾ ಇದ್ದೀನಿ. ಸದ್ಯಕ್ಕೆ ನನ್ನ ಒಂದು ವಿಡಿಯೋನ ಮುಗಿಸುವಂತ ಸಂದರ್ಭ ಇದು. ಎಲ್ರಿಗೂ ಕೂಡ ಸ್ವಾಮಿ ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ಕೂಡ ನಮಸ್ಕಾರ. ಹೊಗೆ ಮಾತ್ಮಲಯ.